ಹಲೋ.
ಹಲೋ, ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ ತಾಯಿ.
ನಾನು ಮಂಜುಳಾ ಅಂತ್ರಿ, ಧಾರವಾಡದವ್ರಿ. ಈಗ ಮೂಡುಬಿದ್ರೆಯಲ್ಲಿ ಇರ್ತೀವ್ರಿ.
ಮಂಜು ಅಂತ ಧಾರವಾಡದವರಮ್ಮ?
ಹಾ ಹೌದ್ರಿ, ಈಗ ಮೂಡುಬಿದ್ರೆಯಲ್ಲಿ ಇರ್ತೀವ್ರಿ.
ಮೂಡುಬಿದಿರೆಯಲ್ಲಿ, ಓಕೆ, ಹೇಳಮ್ಮ.
ಆ ನಮ್ ತಾಯಿ ಕರ್ಕೊಂಡ್ ಬಂದಿದ್ದೀರಿ ಆಪರೇಷನಿಗಂತ, ಕಣ್ಣಿನ ಆಪರೇಷನಿಗಂತ.
ಹಾ ಹಾ ಹಾ.
ಅವ್ರಿಗೆ ಕರ್ಕೊಂಡ್ ಬಂದಾಗ ಅವ್ರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡಿವ್ರಿ. ಆಮೇಲೆ ಅವ್ರಿಗೆ ಬಿಳಿ ಜೀಬ್ ಹತ್ತಿತ್ರಿ. ಅವ್ರು ಎಲ್ಲಿ ಬರಾಕ ತಯಾರಿದ್ದಿಲ್ರಿ. ಅವ್ರು ಮನಸ್ ಬಿಚ್ಚಿ ಒಟ್ಟ ಊರಿಗೆ ಅಡ್ಡಾಡ್ಲಿಕ್ಕೆ ಒಲ್ಲೆ ಅಂತಿದ್ರು, ಹೊರಗ್ ಬೀಳ್ಲಿಕ್ಕೆ ಒಲ್ಲೆ ಅಂತಿದ್ರು.
ಅಲ್ಲ, ನೀವು ಇದಕ್ಕೆ ಮುಂಚೆ ನನ್ನ ಹತ್ರ ಮಾತಾಡಿದ್ದೀರಲ್ವಾ?
ಹೌದು, ಮಾತಾಡಿದ್ವಿ ಗುರುಜಿ ನಾವು.
ಓಕೆ, ಒಂಬತ್ತು ವಾರ ವ್ರತವನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಲ್ಲ ತಾಯಿ.
ಹೇಳಿವ್ರಿ, ಮೂರ್ ಗುರುವಾರ ಆಗಿದೆ ರೀ ಗುರುಗಳೇ.
ಮೂರ್ ಗುರುವಾರ ಆಯ್ತಮ್ಮ?
ಹಾ ಹೌದ್ರಿ.
ಓಕೆ, ಏನಮ್ಮ ಹೇಳಮ್ಮ.
ನಮ್ ತಾಯಿ ಬಿಳಿ ಜಿಬ್ಬಾಗೈತ್ರಿ, ಎಲ್ಲಾ ಒಂಥರ ಅಸಹ್ಯ ಆಗುತ್ತೆ, ಜಿಗುಪ್ಸೆ ಬಾಳ್ ಮಾಡ್ಕೋತಾ ಇದ್ರಿ.
ಬಿಳಿ ಜಿಬ್ ಅಂದ್ರೆ ಅದೇ ವೈಟ್ ಪ್ಯಾಚಸ್, ವೈಟ್ ಪ್ಯಾಚಸ್.
ಓ ವೈಟ್, ಹಾ ಹಾ ಬಿಳಿ ಜಿಬ್ ಅಂತಾರ್ರಿ ಅದಕ್.
ಹಾ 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 ಹಾ.
ಅದಕ್ಕೆ ಬಾಳ ಮೈ ಕೈ ಎಲ್ಲಾ ಆಗಿತ್ರಿ, ಹಣೆಗೆಲ್ಲಾ ಆಗಿತ್ತು.
ಹ್ಮ್
ಎಲ್ಲಾ ಕಡೆ ಇದು ಮಾಡಿ ಎಲ್ಲಾ ದೇವ್ರಿಗೆ ಬೇಡ್ಕೊಂಡ್ರು ಕಡಿಮೆನೆ ಆಗ್ತಾ ಇಲ್ಲಮ್ಮ, ಹೆಚ್ಚಕ್ಕೊಂತನ ಹೊಂಟದ. ನಾ ಹೆಂಗ್ ಅಡ್ಡಾಡ್ಬೇಕು ನಾಕ್ ಜನದಾಗ, ಅಸಹ್ಯ ಒಂಥರಾ ಮಾಡ್ತಾರ ಅಂತಂದ್ ಬಾಳ್ ಇದು ಮಾಡ್ತಿದ್ರಿ.
ಹ್ಮ್ ಹ್ಮ್. ಹೌದು.
ಏನ್ ಮಾಡ್ಬೇಡಮ್ಮ, ರಾಯರ್ ನಂಬು, ರಾಯರ್ ಇಲ್ಲಿ ಮೃತ್ತಿಕೆ ಐತಿ, ಡೈಲಿ ರಾಯರ್ ನೀನೇನು ಪೂಜೆ ಮಾಡ್ತೀಯಲ್ಲ, ಡೈಲಿ ನೀರೊಳಗ ಹಾಕೊಂಡ್ ಕುಡಿಯಮ್ಮ ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್.
ಧೈರ್ಯ ಹೇಳದಕ್ಕ ಅವ್ರು ಡೈಲಿ ಹಾಕೊಂಡ್ ಕುಡದ್ರಿ. ಈಗ ಬಿಳಿ ಮಚ್ಚೆ ಹೋಗಿ ಅದು ಪಿಂಕ್ ಪಿಂಕ್ ಕಲರ್ ಬಂದಿದೆ ರೀ.
ಓಹೋ, ಅಂದ್ರೆ ವೈಟ್ ಪ್ಯಾಚಸ್ ಎಲ್ಲ ಕಮ್ಮಿ ಆಗಿದೆ.
ಅದರ ಕಲರ್ ವೈಟ್ ಇದ್ದಿದ್ದು ಲೈಟ್ ಪಿಂಕ್ ಒಳಗ್ ಬಂದದ್ರಿ. ತುಟಿ ಒಳಗುನು ವೈಟ್ ಇದ್ದಿದ್ದನು ಪಿಂಕ್ ಪಿಂಕ್ ಬಂದಿದೆ ರೀ.
ಓಕೆ. ಹಾ ಹಾ ಹಾ, ಅಂದ್ರೆ ವೈಟ್ ಆಗಿರೋದೆಲ್ಲ ಹೋಯ್ತು ಇವಾಗ. ಹಾ ಹಾ ಹಾ.
ಹೋಗ್ತಾ ಇದೆ ರೀ ಅದು ಮೃತ್ತಿಕೆ ತಗೊಂತಾ ಇದ್ದ ಹದಿನೈದ್ ದಿವ್ಸ ಆಯ್ತ್ರಿ ತಗೊಳಕತ್ತವ್ರಿ.
ಅಲ್ಲಮ್ಮ, ನೀವು ಪೂಜೆ ಮಾಡ್ತಿದ್ ಎಷ್ಟು ವಾರ ಆಯ್ತು ತಾಯಿ?
ನಾ ಮೂರ್ ವಾರ ಆಯ್ತ್ರಿ.
ಓ, ಮೂರು ವಾರದಲ್ಲಿ ಅನುಗ್ರಹ ಮಾಡಿದಾರಲ್ಲಮ್ಮ ರಾಯರು.
ಹೌದ್ರಿ ಹೌದ್ರಿ, ರಾಯರ್ ಪವಾಡ ಬಾಳ ಐತ್ರಿ.
ಹಾ ಹಾ. ಹ್ಞೂನಮ್ಮ ತಾಯಿ, ರಾಯರ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ ತಾಯಿ.
ಹ್ಮ್ ಹೌದ್ರಿ, ರಾಯರ್ ನಂಬಿ
ಹಾ. ಯಾಕಮ್ಮ ಮತ್ತೆ ನನಗೆ ಫೋನೇ ಮಾಡಿಲ್ಲ ನೀವು?
ಮಾಡಿದ್ವಿರಿ ನಾವು, ನೀವು ಬಿಜಿ ಸ್ವಿಚ್ ಆಫ್ ಅಂತ ಬಂತ್ರಿ, ಹಾಗಾಗಿ ಮಾಡ್ಕೋತಾನೆ ಇದ್ದೆ ರೀ ನಾನು.
ಹಾ. ಹೌದೇನಮ್ಮ ತಾಯಿ, ನೋಡಿ ಅನುಗ್ರಹ ಆಗಿದೆ ಅಂತಂದು ಹೇಳೋದಕ್ಕೆ ನೀವು ಕರೆ ಮಾಡ್ತಾ ಇದ್ದೀರಾ.
ಹ್ಮ್
ನನ್ನ ಲೈನು ನಿಮ್ಗೆ ಸಿಕ್ಕಿಲ್ಲ ಅಂತ ಅನ್ಸತ್ತೆ. ಇವಾಗ ರಾತ್ರಿ
ಹೌದ್ರಿ, ಬಾಳ ದಿವ್ಸದಿಂದ ಪ್ರಯತ್ನ ಮಾಡಿದೇರಿ. ಅಮ್ಮನು ಮಾತಾಡ್ಬೇಕು ಅಂತಂದ್ ನೋಡಿದ್ರಿ, ಮತ್ತೆ ಅವ್ರು ಊರಿಗ್ ಹೋದ್ರಲ್ಲ, ಹಾಗಾಗಿ ಇವತ್ತು ಸಿಕ್ತು ನೋಡ್ರಿ ಲೈನ್.
ಹಾ ಹಾ ಹಾ. ಇಲ್ಲಮ್ಮ, ಅದು ರಾತ್ರಿ ಹನ್ನೆರಡುವರೆ ಆಗಿದೆ. ಇರ್ಲಿ ತಾಯಿ, ಖಂಡಿತ ಒಳ್ಳೇದಾಗ್ಲಿ.
ಹೌದ್ರಿ ಹೌದ್ರಿ.
ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ ತಾಯಿ. ಇವತ್ತು ನಿಮ್ಗೆ ಮೂರನೇ ವಾರದಲ್ಲಿ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ನೀವೇನ್ ಅಂದುಕೊಂಡಿದ್ದೀರಾ ಅದೆಲ್ಲ ಯಶಸ್ವಿ ಆಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೇನೆ ತಾಯಿ.
ಆಗ್ಲಿ ಗುರುಜಿ, ನಿಮ್ಮ ಆಶೀರ್ವಾದ ರಾಯರ ಆಶೀರ್ವಾದದಿಂದ ಎಲ್ಲಾ ಆಗ್ಲಿರಿ ನಮ್ಗೆ.
ನನ್ನ ಆಶೀರ್ವಾದ ಬೇಡ, ಯಾಕಂದ್ರೆ ನಾನಿಲ್ಲಿ ಗೊಂಬೆ ತಾಯಿ, ಎಲ್ಲ ಇದು ರಾಯರ ಕೃಪೆ.
ಎಲ್ಲಿರಿ ನೀವು ತಿಳಿಸ್ಕೊಟ್ಟ ವೃತ್ತದಿಂದ ಮಾಡಿದ್ವಲ್ರಿ, ನಾವು ಅಜ್ಞಾನಿಗಳಾಗಿದ್ವಿ, ನೀವು ಒಂದಿಷ್ಟು ವೃತ್ತದ ಮಾರ್ಗಗಳನ್ನು ತಿಳಿಸಿದ್ರಲ್ಲ ನಮ್ಗೆ, ಹಾಗಾಗಿ ನಾವು ಮಾಡಿದ್ವಿ.
ಹಾ ತಾಯಿ.
ನಾವು ಮಾಡ್ತಾ ಇದ್ವಿ ಈ ಈ ತರ ಮಾಡ್ಬೇಕು ವ್ರತಗಳು ಅಂತಂದು ಗೊತ್ತಿದ್ದಿಲ್ರಿ ನಮ್ಗೆ.
ಹಾ ಹಾ.
ಹಾಗಾಗಿ ನೀವು ತಿಳಿಸ್ಕೊಟ್ರಲ್ಲ, ಮಾರ್ಗದರ್ಶಕರಾಗಿ ನೀವು ತೋರಿಸ್ಕೊಟ್ರಿ.
ಹೌದು,
ಆಮೇಲೆ ನಾವು ಗುರುರಾಯರ ಪಾದ ಗಟ್ಟಿ ಹಿಡ್ದೀವ್ರಿ ನಾವು.
ಖಂಡಿತಮ್ಮ. ಅದೇ ರೀತಿಯಾಗಿ ರಾಯರ್ಗೆ ರಾಯರ್ ಪಾದವನ್ನು ಹಿಡಿದು ಬಿಟ್ರೆ ಸಾಕು ತಾಯಿ, ನೀವೇನ ಅಂದುಕೊಂಡಿರ್ತೀರಲ್ವಾ ಜೀವನದಲ್ಲಿ ಬೇಗ ಯಶಸ್ವಿ ಆಗತ್ತೆ.
ಹ್ಮ್. ಪಾದನ ಹಿಡ್ದಿವ್ರಿ ನಾವು.
ಇವತ್ತು ನೋಡಿ, ವೈಟ್ ಪ್ಯಾಚಸ್ ಇರ್ತಕ್ಕಂಥ ತಾಯಿಗೆ ಇವತ್ತೆಲ್ಲ ಸಂಪೂರ್ಣವಾಗಿ ಗುಣಮುಖವಾಗಿ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇದೆಲ್ಲ ರಾಯರ ಪವಾಡ ತಾಯಿ ಇದು.
ಹ್ಮ್. ಹೌದ್ರಿ, ಪವಾಡನ ರೀ ಅವ್ರು.
ಯಾಕಂದ್ರೆ ಎಷ್ಟೋ ನೀವು ಹಾಸ್ಪಿಟ್ಲಿಗೆ ತೋರಿಸಿದ್ದೀರಾ, ಎಷ್ಟೋ ದೇವರಿಗೆ ಹೋಗಿದ್ದೀರಾ.
ಹೌದ್ರಿ.
ಹ್ಮ್.
ಎಲ್ಲಾ ಇದು ಮಾಡಿದ್ರು ಕಡಿಮೆ ಆಗ್ತಾ ಇದಿಲ್ರಿ.
ಹಾ ಹಾ ಹಾ.
ಹ್ಮ್.
ಆದ್ರೆ ಇವಾಗ ಗುಣಮುಖವಾಗಿದ್ದಾರಂತ ಹೇಳ್ತಾ ಇದ್ದೀರಾ ತಾಯಿ.
ಹೌದ್ರಿ. ಅದೊಂದ್ ಇನ್ನೊಂದ್ ಈಗ ಮೂತ್ರದ್ ಒಂದಿಷ್ಟು ಪ್ರಾಬ್ಲಮ್ ರೀ. ನೈಟ್ ಬಾಳ ಸಲ ಹೋಗ್ತಾರೆ, ಅದೊಂದ್ ಕಡಿಮೆ ಮಾಡ್ಲಿ ಅಮ್ಮ ನನ್ಗ, ರಾಯರ್ ಹೋಗಿ ಬರ್ತೇನೆ ನಾನು ಅಂತಂತ ಹೇಳಿದಾರ.
ಹ್ಮ್. ಓಕೆ.
ಹ್ಮ್.
ಇವಾಗ ನಿಮ್ದು ಯಾವ ಊರು? ಇವಾಗ ನೀವಿರೋದು ಯಾವ ಊರು ತಾಯಿ?
ಮೂಡುಬಿದ್ರೆಯಲ್ಲಿ ರೀ.
ಹಾ, ಅಂದ್ರೆ ನಿಮ್ದು ಧಾರವಾಡನಮ್ಮ ಸ್ವಂತ ಊರು?
ಹೌದ್ರಿ, ಧಾರವಾಡ ಸ್ವಂತ ಊರ್ ಧಾರವಾಡ ರೀ.
ಓಕೆ ಓಕೆ. ಇವಾಗ ನೀವು ಮೂಡು ಬಿದಿರದಿಂದ ಕರೆ ಮಾಡ್ತಾ ಇದ್ದೀರಾ?
ಹಾ ಹೌದ್ರಿ.
ಹಾ ಹಾ, ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಹ್ಮ್.
ಆಮೇಲೆ ಒಂದು ಸಲ ಬಿಡು ಮಾಡ್ಕೊಂಡು ನಿಮ್ಮ ತಾಯಿಯವ್ರನ್ನ ಕರೆದುಕೊಂಡು ತಾಯಿ ಮಂತ್ರಾಲಯಕ್ಕೆ ಹೋಗಿ ಬನ್ನಿ.
ಹ್ಮ್. ಮೊನ್ನೆ ಹೋಗಿ ಬಂದಿದೀವ್ರಿ ನಾವು ಎರಡ್ ತಿಂಗಳದ ಹಿಂದ್ಗಡೆ ರೀ.
ಎರಡು ತಿಂಗಳ ಹಿಂದ್ಗಡೆ. ಇವಾಗ ಹುಷಾರಾಗಿದೆ ಅಲ್ವಾ ನಿಮ್ಮ ತಾಯಿಯವರಿಗೆ?
ಅವ್ರಿ ಹಾ, ಈಗ ಹುಷಾರಾಗಿದಾರ್ರಿ.
ಆ ಹುಷಾರಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಆ ನಮ್ಮ ಮಂತ್ರಾಲಯದಲ್ಲಿ ಆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು, ನೀರಿದ್ರೆ ಸ್ನಾನ ಮಾಡಿ, ಅಲ್ಲಿ ನೀರಿರುತ್ತೆ, ಅಲ್ಲಿ ಹೋಗಿ ತಲೆ ಮೇಲೆ ನೀರು ಸ್ವಲ್ಪ ಹಾಕೊಳ್ಳಿ, ಪಾಪ ಕರ್ಮಗಳೆಲ್ಲ ಕಳೆದು ಹೋಗುತ್ತೆ.
ಹ್ಮ್. ಹ್ಮ್. ಹಾ ರೀ. ಹಾ. ಹ್ಮ್.
ಬೇಕಾದ್ರೆ ನೀರ್ ಇರ್ಲಿಲ್ಲ ಅಂದ್ರೆ, ನೀರ್ ಇತ್ತು ಅಂದ್ರೆ ಸ್ನಾನ ಮಾಡ್ಕೊಂಡು ಹೋಗಿ ಹನ್ನೊಂದು ಪ್ರದಕ್ಷಿಣೆ ಹಾಕಿ, ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ರಾಯರಲ್ಲಿ ಕೇಳ್ಕೊಂಡು ಬನ್ನಿ.
ಹಾ. ಹ್ಮ್. ಹ್ಮ್.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ತಾರೆ ತಾಯಿ.
ಹಾ ರೀ. ಆ ಆಯ್ತ್ರಿ, ಹೋಗಿ ಬರ್ತೀವಿ.
ಯಾಕಂದ್ರೆ ರಾಯರು ಏನ್ ಹೇಳಿದ್ದಾರೆ ತಾಯಿ, ಇದು ನಿಮ್ಮ ಮನೆ, ನೀವು ಎಷ್ಟು ದಿನ ಬೇಕಾದ್ರೂ ಇರಬಹುದು ಅಲ್ಲಿ, ಯಾರು ನಿಮ್ಗೆ ಹೋಗು ಅಂತ ಹೇಳುವುದಿಲ್ಲ.
ಹೌದ್ರಿ. ಸ್ವರ್ಗಾಲಯನ ರೀ ಅದು.
ಏನಮ್ಮ?
ಸ್ವರ್ಗಾಲಯ ರೀ ಅದು ಅಂದೆ ರೀ.
ಆ ಹಾ ತಾಯಿ, ಖಂಡಿತಮ್ಮ. ನೋಡಿ ಎಷ್ಟು ಅನುಗ್ರಹ ಮಾಡಿದ್ದಾರೆ.
ಹ್ಮ್.
ಮೂರನೇ ವಾರದಲ್ಲಿ ಅನುಗ್ರಹ ಆಗಿದೆ ಅಂತಂದು ಇವತ್ತು ರಾತ್ರಿ ಹನ್ನೆರಡುವರೆಗೆ ನೀವು ನನ್ನ ಹತ್ರ ಮಾತಾಡ್ತಾ ಇದ್ದೀರಾ.
ಹ್ಮ್.
ಇದೇ ರೀತಿಯಾಗಿ ರಾಯರ ಮೇಲೆ ನಂಬಿಕೆ ಇರಬೇಕು ನಿಮಗೆ.
ಹೌದು. ಆಯ್ತ್ರಿ, ನಂಬಿಕೆಯಿಂದನ ಅದೀವ್ರಿ ಅವ್ರ. ಇನ್ನು ನಮ್ಗ ಆದಷ್ಟು ಇನ್ನೂ ಮಾಡ್ಲಿ, ನಾವು ಬೇಡಿದ್ದೆಲ್ಲಾ ಕೊಡ್ಲಿ ಅಂತಂದ ದೇವ್ರಿಗ್ ಬೇಡ್ತಾನೆ ಇದೀವ್ರಿ ನಾವು.
ಖಂಡಿತ. ರಾಯರು ಏನ್ ಕೇಳಿದ್ದಾರೆ ಗೊತ್ತಾ? ನಿಮ್ಮ ಹತ್ರ ದುಡ್ಡು ಕೇಳಿಲ್ಲ, ನಿಮ್ಮ ಹತ್ರ ಆಸ್ತಿ ಕೇಳಿಲ್ಲ, ಅದನ್ನೆಲ್ಲ ನೀವೇ ಇಟ್ಕೊಳ್ಳಿ, ನನ್ನ ಭಕ್ತಿಯಿಂದ ಬಾಮಗಳಿ ಅಂತ ಕರೀತಾರೆ ರಾಯರು ನಿಮ್ಮನ್ನ.
ಹ್ಮ್. ಹೌದ್ರಿ. ಹೌದ್ರಿ.
ಅದಕ್ಕೆ ರಾಯರ ಸನ್ನಿಧಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ರಾಯರ ಒಂದ್ಸಲ ಹೋಗಿ ಬನ್ನಿ. ಇನ್ನೂ ಒಂದ್ಸಲ ಎರಡು ತಿಂಗಳಾಯ್ತೆ ನಮ್ಮ ಹೋಗಿ ಬಂದು.
ಹಾ ಹೌದ್ರಿ ಅರ್ಚಕರ್.
ಹಾ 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 ಹಾ.
ಹ್ಮ್.
ಇರ್ಲಿ ತಾಯಿ, ಖಂಡಿತ ಒಳ್ಳೇದಾಗ್ಲಿ.
ಹ್ಮ್. ಹ್ಮ್.
ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಮಾಡ್ತಾರೆ. ಮೂರನೇ ವಾರದಲ್ಲಿ ನನಗೆ ಅನುಗ್ರಹ ಆಗಿದೆ ಅಂತ ಬಿಡಬಾರ್ದು.
ಇಲ್ಲ ಬಿಡಲ್ಲ ರೀ, ಮಾಡ್ತೀವ್ರಿ.
ನಿಮ್ಮ ನಿಮ್ಮ ಉಸ್- ನಿಮ್ಮ ಉಸಿರಿರುವವರೆಗೂ.
ನನ್ನ ಉಸಿರಿರೋ ಮಟಾನು ಮಾಡ್ತೀವ್ರಿ.
ಏನಮ್ಮ?
ನಮ್ ಉಸಿರಿರೋ ಮಟಾನು ಮಾಡ್ತೀವ್ರಿ.
ಹೌದಮ್ಮ, ನಿಮ್ಮ ಉಸಿರಿರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು. ಹಾ, ಅಲ್ಲೇ ಹತ್ತಿರದಲ್ಲಿ ರಾಯರ ಮಠ ಇದೆನಮ್ಮ?
ಮರ್ಯಂಗಿಲ್ಲ ರೀ. ನಾಮಲೇಖನನು ಬರಿತಾ ಇದೀವ್ರಿ ನಾವು.
ಏನಮ್ಮ, ಹತ್ತಿರದಲ್ಲಿ ರಾಯರ ಮಠ ಇದೆ ತಾಯಿ ಅಲ್ಲಿ?
ಏನ್ರಿ ಗುರುಗಳೇ? ಇಲ್ರಿ, ಹತ್ರದಲ್ಲಿ ಇಲ್ರಿ, ಬಾಳ ದೂರ ಇದೆ ಅಲ್ಲಿ. ಅದಕ್ಕೆ ಅಂತಂದ್ ಮನೆಯಲ್ಲೇ ನೀನಪ್ಪ ಅಂತಂದ ರಾಗಪ್ಪ ಅಂತಂದ ಅವ್ರಿಗೆ ಅಲ್ಲೇ ನಮಸ್ಕಾರ ಮಾಡ್ತೀವ್ರಿ ನಾವು.
ಹೌದಮ್ಮ. ನೋಡಮ್ಮ, ರಾಯರ ಬೃಂದಾವನ ಎಲ್ಲಿರುತ್ತೋ ಅಲ್ಲಿ ರಾಯರಿರುತ್ತಾರೆ, ರಾಯರ ಫೋಟೋ ಎಲ್ಲಿರುತ್ತೋ ಅಲ್ಲಿ ರಾಯರಿರುತ್ತಾರೆ.
ಹ್ಮ್.
ನೀವು ಮನೆಯಲ್ಲಿ ದೀಪವನ್ನು ಹಚ್ಚಿ ರಾಯರಿಗೆ ತುಪ್ಪದ ದೀಪದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಆರತಿ ಬೆಳಗಿದ್ರೆ ಸಾಕು, ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನ ಕಷ್ಟಗಳನ್ನೆಲ್ಲ ರಾಯರಲ್ಲಿ ಏನಂತ ಹೇಳ್ಕೋಬೇಕಂದ್ರೆ ರಾಯರೇ ನೀವೇ ಇದ್ದೀರಾ, ರಾಯರಿದ್ದಾರೆ ಅಂತ ಒಂದು ನಿಮ್ಮ ಧ್ವನಿ ಮುಖಾಂತರ ಸಲ್ಲಿಸಿದ್ರೆ ಸಾಕು, ರಾಯರು ಅದಕ್ಕೆ ತಥಾಸ್ತು ಅಂತ ಹೇಳ್ತಾರೆ.
ಹಾ ಹೌದು ಹೌದು
ಚಿಂತಿಸಬೇಡ ಮಗಳೇ, ನಾನಿದ್ದೀನಿ ಅಂತ ಹೇಳ್ತಾರೆ ರಾಯರು.
ಹೌದು ಹೌದೌದ್ರಿ.
ಅದಕ್ಕೆ ಇವತ್ತಿಗೂ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅವ್ರು ನಾವೆಲ್ಲರೂ ರಾಯರಿಗೆ ಮಕ್ಕಳು ತಾಯಿ. ಆ ಕಾರಣದಿಂದ ಎಲ್ಲರಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ ರಾಯರು.
ಹಾ ಮತ್ತೊಂದ್ ಪವಾಡ ರೀ, ನಮ್ ಬರೇ ನಮ್ ತಾಯರ್ ಬಂದಾಗ ಅನ್ನ ಊಟ ಮಾಡಂಗಿಲ್ರಿ ಅವ್ರು.
ಹ್ಮ್
ನನ್ ಕಡೆ ಬರೇ ಐದ್ ಕೆಜಿ ಅಕ್ಕಿ ಇತ್ರಿ.
ಹ್ಮ್
ಎರಡ್ ತಿಂಗಳ ನಡ್ಸ್ಯಾನ್ರಿ ರಾಯರ್ ನನಗೆ. ನಮ್ಮ ಅಣ್ಣ ಅವ್ರೆಲ್ಲಾರು ಯಾರು ಬಂದ್ರಪ್ಪ ಅಂದ್ರ ಕರಿಲಿಕ್ ಬಂದ್ರ ಅವ್ರ ಊಟಕ್ ಹೆಂಗ್ ಹಾಕ್ಲಿ ರಾಯ, ನಾನು ಹೆಂಗ್ ಮಾಡ್ಲಿ, ನಾವೇ ತಾಯಿ ಮಗಳು ಒಂದಿಷ್ಟಿಷ್ಟು ಊಟ ಮಾಡ್ತೀವಿ, ಹೆಂಗ್ ಸಾಗಿಸ್ಬೇಕಪ್ಪ ರಾಯ ನಾನು ಅನ್ಕೊಂಡ್ ಮನಸ್ನಾಗ ಇದು ಮಾಡಿದ್ರ ಐದ್ ಕೆಜಿ ಎರಡ್ ತಿಂಗಳ ನಡ್ಸ್ಯಾನ್ರಿ.
ಹ್ಮ್
ಅದೊಂದು ಪವಾಡ ರೀ ನನ್ಗ, ನನ್ ಮರ್ಯಾದೆ ಕಾಪಾಡ್ಯಾನ್ರಿ ಅವ.
ಅಲ್ಲಮ್ಮ, ಐದು ಕೆಜಿ ಅಕ್ಕಿಯನ್ನು ಎರಡು ತಿಂಗಳ ಕಾ ಇದು ಮಾಡಿದ್ದೀರಾ?
ಹಾ, ನಮ್ ತಾಯಿ ಮಗಳ ಅಷ್ಟೇ ರೀ ಊಟ. ತಾ ನಮ್ ತಾಯಿ ಮಾಡ್ತಿದ್ದಿಲ್ಲ ರೀ ಊಟ, ಬರೇ ರೊಟ್ಟಿ ಚಪಾತಿ ಅಷ್ಟೇ ರೀ ಅವ್ರು.
ಹಾ ಹಾ ಹಾ.
ಏ ಐ ಎರ ಐದ್ ಕೆಜಿ ಎರಡ್ ತಿಂಗಳ ನಡ್ದದ್ರಿ ನನ್ ಮನಿಯೊಳಗ. ಇನ್ನೂ ಒಂದ್ ಕೆಜಿ ಅಷ್ಟ್ ಹಂಗೆ ಅದರಿ ಈಗ.
ಇದೆಂತದು ತಾಯಿ, ಅದ್ಭುತ ಅಲ್ಲ ತಾಯಿ ಇದು. ಹಾ, ಐದು ಕೆಜಿ ಅಕ್ಕಿ ಎರಡು ತಿಂಗಳ ನೀವು ಊಟ ಮಾಡಿದಿರಂದ್ರೆ ರಾಯರ ಪವಾಡ ಅಲ್ವಾ ಅಮ್ಮ ತಾಯಿ ಇದು?
ಹ್ಮ್ ಹಾ ಹೌದ್ರಿ. ಹೌದ್ರಿ ಹೌದ್ರಿ ಹೌದ್ರಿ. ಮತ್ತೆ ಮತ್ತೆ ನಾವ್ ಅರ್ಧಂಬರ್ಧ ಊಟ ಮಾಡಿಲ್ರಿ ಗುರು ಗುರುಜಿ ಅವ್ರೆ, ನಾವು ಫುಲ್ ಹೊಟ್ಟಿ ತುಂಬಾನೇ ತಾಯಿ ಮಗಳು ಊಟ ಮಾಡೇ ಮಲ್ಕೋತಿದ್ವಿ ಮತ್ತೆ.
ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಮಲಗದಂತ ಸಂದರ್ಭದಲ್ಲಿ ರಾಯರ ಅನುಗ್ರಹದಿಂದ ನೋಡಮ್ಮ, ಐದು ಕೆಜಿ ಅಕ್ಕಿ ಎರಡು ತಿಂಗಳ ತಿಂದಿದ್ದೀರಾ, ಅದರಲ್ಲಿ ಇನ್ನೂ ಒಂದು ಕೆಜಿ ಉಳಿದಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಹೌದ್ರಿ, ರಾಯರ ಪವಾಡನ ರೀ ನನಗೆ ಇದು ಒಂದು ಎರಡನೇದ್ ಇದ್ರಿ ನನಗೆ.
ಅದ್ಭುತ ತಾಯಿ, ಅದ್ಭುತ. ಕೇಳೋದಕ್ಕೆ ಆನಂದ ಆಗತ್ತೆ ತಾಯಿ.
ಹ್ಮ್ ಹೌದ್.
ಯಾಕೆ ಅಂದ್ರೆ ನೀವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ. ನೀವು ಅಕ್ಕಿ ಎಷ್ಟು ಒಂದು ಗ್ಲಾಸ್ ತಗೊಂತೀರಾ ಅಷ್ಟು ಅಕ್ಕಿ ಮತ್ತೆ ರಿಟರ್ನ್ ಆಗ್ತಾ ಇತ್ತು ಅಲ್ಲಿ. ಹಾಗಾದ್ರೆ ರಾಯರ್ದು
ಹಾ ಹೌದ್ರಿ.
ನೀವು ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಂಡ್ರೆ ಮತ್ತೆ ಒಳ್ಳೆ ಅದು ಅಲ್ಲಿ ಮತ್ತೆ ಭರ್ತಿ ಆಗ್ತಾ ಇತ್ತು ಅದು, ಅಂದ್ರೆ ಮತ್ತೆ ಫುಲ್ ಮಾಡ್ತಾ ಇದ್ರು.
ಹ್ಮ್. ಆದ್ರೆ ಯಾಕಂದ್ರೆ ನಮ್ ಮನೇಲಿ ದುಡಿಯೋದು ನನ್ ಮಗಳು ಒಬ್ಳೇ ರೀ.
ಹ್ಮ್
ಅವಳು ಬೆಂಗಳೂರೊಳಗಿದ್ದು ಅವಳು ನಮ್ಗ್ ಸ್ವಲ್ಪ ದುಡ್ಡು ಕಳಿಸಿ ಅಕ್ಕಿದು ನಡ್ಸ್ಕೊಂಡ್ ಹೋಗಿ, ಮತ್ತೆ ನಾನು ನನ್ ಮಗಳು ಅಷ್ಟೇ ಇರ್ತೀವಲ್ರಿ.
ಹ್ಮ್ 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 ಹ್ಮ್
ಹಿಂಗಾಗಿ ನಡಸ್ಬೇಕಲ್ಲಪ್ಪ, ಹೆಂಗಪ್ಪ ದೇವ್ರೇ, ಎಲ್ಲಾರು ಬರ್ತಾರ, ಖರ್ಚು ಹೆಚ್ಚಾಗುತ್ತೆ, ಹೆಂಗ್ ಮಾಡ್ಬೇಕ್ ನಾನು, ಹೆಂಗಿಲ್ಲ ಅಂತಂದ್ ಮನಸ್ನಾಗ ಕೊರಗ್ತಾನೆ ಇದ್ದೆ ರೀ ನಾನ್.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಅವ್ರ ಮುಂದೆ ಖಾಲಿ ಆಗ್ಯದಂತ ಹೆಂಗ್ ಹೇಳ್ಬೇಕು ಬಂದಾಗ ಅಂತಂತಂದು ರಾಯರ್ ನಡೆಸಿದ್ರ ನನ್ಗ ಅದು ಒಂದು ನನಗೆ ಇದು ಖುಷಿ ಆತ್ರಿ ಬಾಳ ಮನ್ಸಿಗೆ ಆನಂದ.
ಹ್ಮ್. ಇದು ಏನಮ್ಮ, ಇದು ತುಂಬಾ ಕೇಳುವುದಕ್ಕೆ ಆನಂದ ಆಗತ್ತೆ. ಐದು ಕೆಜಿ ಅಕ್ಕಿ ಎರಡು ತಿಂಗಳ ನೀವು ಮಾಡಿದ್ದೀರಾ ಅಂತ ಹೇಳಿದ್ರೆ ಇವತ್ತು ಐದು ಕೆಜಿ ಅಕ್ಕಿ ಒಂದು ತಿಂಗಳು ನಡೆಸೋದಕ್ಕೆ ಆಗೋದಿಲ್ಲ.
ಹೌದ್ರಿ. ನಾ ಸುಳ್ಳು ಹೇಳಲ್ಲ ರೀ ಗುರೂಜಿ ಮತ್ತ.
ನಡ್ ನಡ್ಸ್ಯಾರ್ರಿ ಅವ್ರು.
ಹಾ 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 ರಾಯರ ಪವಾಡ ತಾಯಿ.
ಹ್ಮ್.
ಅದಕ್ಕೆ ಹೇಳ್ತಾ ಇರೋದು ನಾನು, ಯಾಕಂದ್ರೆ ರಾಯರು ಒಂದು ಮಾತು ಹೇಳ್ತೀನಿ ನೋಡಮ್ಮ, ಇದನ್ನ ಎಲ್ಲಾ ವಿಡಿಯೋದಲ್ಲೂ ನಾನು ಹೇಳಿದ್ದೇನೆ.
ಹ್ಮ್ ಹ್ಮ್ ಹೌದ್ರಿ.
ರಾಯರು ಒಂದು ಹೊತ್ತು ಊಟ ಮಾಡಿಕೊಂಡು ನಾಲ್ಕು ವರ್ಷ ಉಪವಾಸವಾಗಿದ್ದಾರೆ. ಆ ಕಷ್ಟ ನನ್ನಲ್ಲೇ ಮುಕ್ತಿಯಾಗ್ಲಿ, ನನ್ನ ನನಗೆ ಬಂದಂತ ಕಷ್ಟಗಳು ನನ್ನ ಮಕ್ಕಳಿಗೆ ಬರಬಾರದು ಅಂತ ಹೇಳಿ ಇವತ್ತು ಪ್ರತಿಯೊಬ್ಬರು ಮನೆಯಲ್ಲೂ ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದ್ ಹಾ
ಅವ್ರೆಲ್ಲರಿಗೂ ಅನುಗ್ರಹ ಮಾಡುತ್ತಾ ಕುಳಿತಿದ್ದಾರೆ. ಇವತ್ತು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇಟ್ಟುಕೊಂಡು ನೀವು ಪೂಜೆ ಮಾಡ್ತಾ ಇದ್ದೀರಾ ತಾಯಿ.
ಹ್ಮ್ ಹೌದ್ರಿ.
ಆ ಕಾರಣದಿಂದ ಆ ಹಸುವಿನ ಕಷ್ಟ, ಆ ಹಸುವಿನ ಬೆಲೆ ಏನು ಅಂತ ರಾಯರಿಗೆ ಗೊತ್ತು ತಾಯಿ. ಆ ಕಾರಣದಿಂದ ನಿಮ್ಮ ಮನೆಯಲ್ಲಿ ಐದು ಕೆಜಿ ಅಕ್ಕಿ ಎರಡು ತಿಂಗಳ ನೀವು ಊಟ ಮಾಡಿದ್ದೀರಾ, ಅದರಲ್ಲಿ ಇನ್ನೂ ಒಂದು ಕೆಜಿ ಮಿಕ್ಕಿದೆ ಅಂತ ಹೇಳಿದ್ರೆ ಇದು ಆ ದೊಡ್ಡ ಪವಾಡ ತಾಯಿ ಇದು.
ಹೌದ್ರಿ. ಹೌದ್ರಿ ಹೌದ್ರಿ, ನನಗಂಕ್ರ ಇದಾಗ್ಯದ್ರಿ.
ಖಂಡಿತಮ್ಮ. ಆ ಒಳ್ಳೇದಾಗ್ಲಿ ಇದೇ ರೀತಿಯಾಗಿ.
ಹಾ ರೀ. ಮತ್ತೆ ಅಮ್ ಅಮ್ಮನ್ ಬೆನ್ನು ಮಲಗಿದ್ರಲ್ಲ ಎಷ್ಟ್ ಬೆಳ್ಳಗಾಗ್ಯದ ನೋಡವ್ವ, ನನಗ ಬೆಳ್ಳಗ ಕಂಪಾಗ್ಯದ ಇಲ್ಲ ಅಂತಂದ್ ನೋಡಮ್ಮ ಅಂತಂದ್ರಿ.
ಹ್ಮ್
ಬೆನ್ನಿಗೆಲ್ಲ ಆಗ್ಯದ್ರಿ ನೋಡಿದ್ರ ರಾಯರೇ ಕಂಡ್ರ ನನಗದ್ರ.
ಅದ್ಭುತ ತಾಯಿ, ಅದ್ಭುತಮ್ಮ. ಹಾ ನೋಡಮ್ಮ, ಇದು ರಾಯರ ಪವಾಡ ತಾಯಿ.
ಹ್ಮ್ ಹಾ ರೀ.
ಆ ಖಂಡಿತ ಕೇಳೋದಕ್ಕೆ ಆನಂದ ಆಗತ್ತೆ.
ಹೌದ್ರಿ ಹೌದ್ರಿ.
ನೀವು ಇದೇ ರೀತಿಯಾಗಿ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ.
ಹ್ಮ್
ಇದು ಮೂರನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ ಅಂತಂದ್ರೆ ನಿಮ್ಮ ಪಾಪ ಕರ್ಮಗಳೆಲ್ಲ ಕಳೆದು ಹೋಗಿದೆ ತಾಯಿ.
ಹ್ಮ್ ಹಾ ರೀ. ಹಾ ರೀ.
ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಾಗಿ ನೀವೇನ್ ಅಂದುಕೊಂಡಿದ್ದೀರಲ್ವಾ, ನಿಮ್ಮ ಮಕ್ಕಳ ವಿಚಾರದಲ್ಲಾಗ್ಲಿ ನಿಮ್ಮ ವಿಚಾರದಲ್ಲಾಗ್ಲಿ ಬೇಗ ಅನುಗ್ರಹ ಆಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ ತಾಯಿ.
ಹ್ಮ್ ಹ್ಞೂ ರೀ.
ಖಂಡಿತ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ ತಾಯಿ.
ಹ್ಞೂನ್ರಿ.
ಸಾಧ್ಯವಾದ್ರೆ ಆದಷ್ಟು ಬೇಗ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಇಲ್ಲ ಅಂದ್ರೆ ಅಲ್ಲಿ ಎಲ್ಲಾದ್ರೂ ನಿಮ್ಮ ಊರಿನಲ್ಲಿ ಅಕ್ಕಪಕ್ಕದಲ್ಲಿ ರಾಯರ ಮಠ ಇತ್ತು ಅಂದ್ರೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ತುಪ್ಪ ಆದ್ರೂ ಕೊಡಿಸಿ, ಅಕ್ಕಿ ಆದ್ರೂ ಕೊಡಿಸಿ.
ಆಯ್ತ್. ಹ್ಮ್
ಯಾಕಂದ್ರೆ ಅದು ಎಷ್ಟು ಒಳ್ಳೇದಂತ ಹೇಳಿದ್ರೆ ತಾಯಿ, ತುಂಬಾ ನಮ್ಮ ಅಂದುಕೊಂಡಿದ್ದೆಲ್ಲ ಯಶಸ್ವಿ ಬೇಗ ಆಗುತ್ತೆ ತಾಯಿ.
ಹ್ಮ್ ಹಾ ಹಾ ರೀ.
ಖಂಡಿತ ನನಗೆ ತುಂಬಾ ಖುಷಿ ಆಯ್ತು. ಆ, ಈ ಟೈಮಲ್ಲಿ ರಾತ್ರಿ ಹನ್ನೆರಡುವರೆಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಲೈನ್ ಸಿಗ್ಲಾರ್ದಕ್ಕೋಸ್ಕರ ಈ ಟೈಮಲ್ಲಿ ಕರೆ ಮಾಡಿದ್ದೀರಾ. ನಿಮ್ಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ತಾಯಿ.
ಹಾ ರೀ.
ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತಾ ಇದ್ದೇನೆ.
ಧನ್ಯವಾದಗಳು.
ಶುಭವಾಗ್ಲಿ ತಾಯಿ. ಆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ಹ್ಞೂ ರೀ.